ಹ್ಞೂ, ಹಂಗಲ್ಲ, ನಾನು ಅಲ್ಲಿ ಹೆಂಗಪ್ಪ ವಿಚಾರ ಇದು.
ದೇವ್ರದೆಲ್ಲ ಕೆಲಸ ಮುಗಿಸಿದ್ವಿ ನೋಡ್ರಿ. ಉಡಿ ತುಂಬಿದ್ವಿ ಮಸ್ತಾಗಿ. ಪೂಜಾ ಟೈಮಿಗೆ ಬಂದ್ವಿ. ಅಭಿಷೇಕ ಎಲ್ಲ ಆಲ್ರೆಡಿ ಮಾಡಿದ್ರು. ಇಲ್ಲಿ ಬಂದ ನಂತರ ಎಲ್ಲ ಉಡಿ ಸಾಮಾನು ಕೊಟ್ವಿ, ಉಡಿ ತುಂಬಿದ್ರು, ಪೂಜೆ ಮಾಡಿದರು. ನಮ್ಮ ತಮ್ಮನ ಇದ್ದ, ನಮ್ಮ ದೊಡ್ಡಪ್ಪರ ಮಗ. ಸೊ ಮಸ್ತಾಗಿ ಚಿಕ್ಕಮ್ಮರ್ದು ಉಡಿ ತುಂಬಿದ್ರು, ನಮ್ಮದು ತುಂಬಿದ್ರು. ನೀವ್ಯಾಕೆ ಮಾಡಿಸಿದ್ರವ ಈಗ? ನಿಮ್ದ ಹೇಳಿಲ್ಲ ಇನ್ನು.
ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಸ್ನೇಹಿತರೆಲ್ಲರೂ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಾ ವಿಡಿಯೋ ಬಗ್ಗೆ ಕಮೆಂಟ್ ಕೂಡ ಮಾಡಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನೆಯ ಬ್ಲಾಗ್ ನೋಡಿದ್ರಲ್ಲ? ಹೌದು ಸ್ನೇಹಿತರೆ, ಫೆಬ್ರವರಿ 18ಕ್ಕನ ಓಪ್ನಿಂಗ್ ಫಿಕ್ಸ್ ಆಗೈತಿ. ಸೊ ಎಲ್ಲರೂ ಕೂಡ ಒಳ್ಳೊಳ್ಳೆ ಕಮೆಂಟ್ ಮಾಡಿರಿ, ತುಂಬಾ ಖುಷಿ ಪಟ್ಟಿರಿ, ಕಂಗ್ರ್ಯಾಟ್ಸ್ ಹೇಳಿರಿ, ಎಲ್ಲರಿಗೂ ಧನ್ಯವಾದ. ಆದ್ರೆ ನನಗೆ ಇನ್ನೂ ಹೆಚ್ಚಿನ ಖುಷಿ ಯಾವಾಗ ಆಗ್ತೈತೆ ಅಂದ್ರೆ, ಎಲ್ಲರೂ ಓಪ್ನಿಂಗಿಗೆ ಬರ್ತಿರಲ್ಲ, ಆವಾಗ ನನಗೆ ಇನ್ನೂ ಹೆಚ್ಚಿನ ಖುಷಿ ಆಗ್ತೈತೆ ಅಂತ ಹೇಳ್ತೀನಿ. ತಪ್ಪದೆ ಎಲ್ಲರೂ ಬರಬೇಕು ಸ್ನೇಹಿತರೆ.
ಯಾಕವ್ವ, ನಾವು ಉಡಿ ತುಂಬಿಸಿದ್ವಲ್ಲ, ಈಗ ಗೃಹ ಪ್ರವೇಶ ಐತಿ ಈಗ.
ಹಾಂ ಹಾಂ, ನಾವು ನಮ್ಮದು ಮನೆ ಗೃಹ ಪ್ರವೇಶ ಇಟ್ಕೊಂಡೇವ್ರಿ ಇವತ್ತು 21ನೇ ತಾರೀಕಿಗೆ.
ನಾನು ಹಾಂ,
ಅದಕ್ಕೆ ಅಭಿಷೇಕ ಮಾಡ್ಸಕ್ಕೆ ಕೊಟ್ಟಿದ್ವಿ. ಹಂಗಾರೆ ಅದು ಉಡಿ ತುಂಬೋ ಕೆಲಸ, ಅಭಿಷೇಕದ.
ಮಧ್ಯದಲ್ಲಿ ಒಂದೇ ದಿನ ಗ್ಯಾಪ್ ಐತಿ.
ಹಾಂ, ಅಷ್ಟ.
19ನೇ ತಾರೀಕು, 17, 18 ನಮ್ದಾದ್ರೆ 20, 21 ಚಿಕ್ಕಮ್ಮವ್ರ ಮನೆ ಓಪ್ನಿಂಗ್ ಐತಿ.
20 21.
ಅವ್ರದ್ದು ಮನೆ ಕಂಪ್ಲೀಟ್ ಆಗೈತಿ. ಹೀಗಾಗಿ ಇಬ್ಬರು ಸೇರೇನ ಈಗ ದೇವಸ್ಥಾನದ ಕೆಲಸ ಮುಗಿಸಿದ್ವಿ ಇವತ್ತು.
ಹಾಂ
ಸ್ನೇಹಿತರೆ, ಈಗ ಪೂಜಾರ್ಕಿ ನಮ್ದ ಐತಿ, ಅಂದ್ರೆ ಮರ್ದನ್ನವ್ರದ ಐತಿ. ಹೀಗಾಗಿ ದೊಡ್ಡಪ್ಪನ ಮಗನ ಇದ್ದ ಪೂಜೆಗೆ. ಬಹಳನ ಚೆನ್ನಾಗಿ ಎಲ್ಲ ಒಯ್ದಂಥ ಹೂವಿನ ಮಾಲೆ ಎಲ್ಲ ದೇವಿಗಳಿಗೆ ನೋಡ್ರಿ ಹಾಕಿದ, ಹಾಗೆ ಉಡಿ ತುಂಬಿದ. ಖುಷಿ ಆಯ್ತು ಅಂತ ಹೇಳಿ. ಚೆನ್ನಾಗಿ ಪೂಜೆ ಆದ್ರೆ ಖುಷಿ ಆಗ್ತೈತಲ್ಲ, ಪ್ರಸನ್ನ ಆಕೈತಿ ಮನಸ್ಸು ನಿಜವಾಗ್ಲೂ.
ಬೆನ್ಕಟ್ಟಿದ್ದು ಮುಗೀತು, ಇನ್ನು ಮನೆ ದೇವ್ರದ್ದು ಬಾಕಿ ಐತಿ, ಅದು ಎಲ್ಲ ಮಾಡೋದಂತ ಹೇಳಿ ಅದಕ್ಕೆ ಇಬ್ಬರು ಸೇರೆ ಬಂದ್ವಿ.
ಹಾಂ,
ಆದ್ರೆ ಲೇಟ್ ಆತು, ನಂದು ಲೇಟ್ ಆತು.
ಸ್ವಲ್ಪ ಹಿಂದೆ ಮುಂದೆ
ಹಿಂದೆ ಮುಂದೆ ಆತು. ಆಕೆ ಮನೆ ಮುಟ್ಟಿದ್ಲು, ನಾವು ಒಂದು 15 ನಿಮಿಷ ಲೇಟಾಗಿ ಬಂದ್ವಿ. ಸೊ ಭವಾನಿ ಕೂಡ ಬಂದಾಳು. ನನಗಿಲ್ಲಿ ಬಂದ್ಮ್ಯಾಗ ಗೊತ್ತು ಭವಾನಿನೂ ಬಂದ ಅಂಥೇಳಿ.
ಸರ್ಪ್ರೈಸ್ ಅದು.
ಸರ್ಪ್ರೈಸ್ ಆಗಿತ್ತು, ಕರೆನೇ ಸರ್ಪ್ರೈಸ್ ಆಗಿತ್ತು. ನಾನು ಚಿಕ್ಕಮ್ಮನ ಒಬ್ಬಕಿನ ಮಾಡಿದೆ, ಚಿಕ್ಕಮ್ಮನ ಒಬ್ಬಕಿನ ಮಾಡಿದೆ ಅಂದ್ಕೊಂಡಿದ್ದೆ. ಇಲ್ಲ, ಭವಾನಿ ಇದ್ಲ ಜೊತೆಗೆ, ಚಲೋ ಆತು. ಸೊ ಎಲ್ಲ ಪೂಜೆ ಕೆಲಸ ಮುಗೀತ. ಈಗ ಎಲ್ಲರಿಗೆ ಇನ್ವಿಟೇಷನ್ ಕೊಡಕ್ಕೆ ಹೋಗೋದು, ಎಲ್ಲರ ಮನೆಗೂ ಹೋಗಿ ಬರೋಣ ಬರ್ರಿ.
ಹಾಂ.
ಹೇಳಿದ ಹಾಗೆ ಪೂಜೆ ಎಲ್ಲ ಮುಗೀತು ಸ್ನೇಹಿತರೆ. ಇವರು ನಮ್ಮ ಚಿಕ್ಕಮ್ಮ, ನೀವಂತೂ ನೋಡೇ ನೋಡಿರಿ, ಬುಟ್ಟಿ ಹೊತ್ಕೊಂಡಾರಲ್ಲ ಅವರು. ಇನ್ನೊಬ್ರು ರೆಡ್ ಸೀರೆ ಒಳಗಿರೋರು ನಮ್ಮ ತಮ್ಮ ಏನು ಗುಡಿ ಒಳಗೆ ಪೂಜೆ ಮಾಡ್ತಾಯಿದ್ರು ಅವ್ರ ಮಿಸ್ಸಸ್ ನೋಡ್ರಿ ಅವರು. ಸೊ ಇಬ್ಬರು ಬುಟ್ಟಿನ ತೊಗೊಂಡು ಹೋಗ್ತಾ ಇದ್ದಾರೆ. ಇದ್ರೊಳಗೆ ದೇವಿಗೆ ಬಂದಂತಹ ನೈವೇದ್ಯ, ಉಡಿ ತುಂಬ ಬಂದಂಥ ಪದಾರ್ಥಗಳು, ಹಾಗೆ ಹಾಲು ಮೊಸರು, ದೇವಿಗೆ ಏನು ನೈವೇದ್ಯ ಬಂದಿರ್ತೈತಲ್ಲ ಅದನ್ನು ಉಳ್ದಂತನ್ನ ಮನೆಗೆ ತೊಗೊಂಡು ಹೋಗ್ತಾ ಇದ್ದಾರೆ ಪ್ರಸಾದವಾಗಿ. ಅದನ್ನ ಏನು ಮಾಡ್ತಾರಪ್ಪ ಅಂದ್ರೆ ಮನೆಯೊಳಗೆ ಊಟ ಮಾಡ್ತಾರೆ. ಮತ್ತು ಹೆಚ್ಚಿಗೆ ಇದ್ದಂಥದ್ದು ಕರೆದು ಊಟ ಮಾಡಿಸ್ತಾರೆ, ಅಕ್ಕಪಕ್ಕದವ್ರಿಗೆಲ್ಲ ಕರೆದು ಊಟಕ್ಕೆ ಕೊಡ್ತಾರೆ ನೋಡ್ರಿ. ಇದೇ ಥರ ಇರ್ತೈತಿ. ಇದು ಜಸ್ಟ್ ಇದು ನಡೆದಿನ ಅಂತ ಹೇಳ್ಬೋದು. ಅಂದ್ರೆ ಇದೇನು ಮಂಗಳವಾರ ಇತ್ತು, ಅಮಾವಾಸ್ಯೆ ಹುಣ್ಣಿಮೆ ಹಬ್ಬ ಏನು ಇರಲಿಲ್ಲ. ಬಟ್ ಅಮಾವಾಸ್ಯದಿದ್ದಾಗ ಸಾಕಷ್ಟು ಬಂದಿರ್ತೈತಿ. ಇಂಥ ಟೈಮ್ ಒಳಗೆ ಏನು ಮಾಡ್ತಾರೆ, ಇಲ್ಲೇ ದೇವಸ್ಥಾನದೊಳಗನ ಬಂದಂಥ ಭಕ್ತಾದಿಗಳಿಗೆ ಊಟಕ್ಕಿರ್ತೈತಿ. ಅದ್ರ ಜೊತೆಗೇನೆ ಇದು ಎಡಿ ನೈವೇದ್ಯ ತೆಗೆದಿರ್ತಾರೆ, ಅದನ್ನು ಕೂಡ ಅದ್ರ ಜೊತೆಗೇನೆ ಪ್ರಸಾದವಾಗಿ ಅದನ್ನು ಕೂಡ ಊಟಕ್ಕೆ ಬಡಿಸ್ತಾರೆ ನೋಡ್ರಿ ಸ್ನೇಹಿತರೆ. ಈ ಥರ ಎಲ್ಲ ಇರ್ತೈತಿ. ಈಗ ನಮ್ಮದು ಎಲ್ಲ ಮುಗೀತು. ಇವರೇ ನಮ್ಮ ತಮ್ಮ, ನಮ್ಮ ದೊಡ್ಡಪ್ಪನ ಮಗ ರಮೇಶ್ ಅಂತ ಹೇಳಿ. ಸೊ ಈಗ ಸದ್ಯಕ್ಕಂತೂ ಪೂಜೆದ್ದು ದೇವಸ್ಥಾನದೆಲ್ಲ ಅವನ ನೋಡ್ಕೊಳಕತ್ತಾನ. ಯಾಕಂದ್ರೆ ಇನ್ನೊಬ್ರು ಕಾಕರಿಗೆ ಅವ್ರದ್ದು ಜಾಬ್ ಇರೋದ್ರಿಂದ ಅವ್ರಿಗೆ ಆಗಂಗಿಲ್ಲ. ಇನ್ನೊಬ್ರು ಬುಟ್ಟಿ ಹೊತ್ಕೊಂಡಿದ್ರಲ್ಲ ನಮ್ಮ ಚಿಕ್ಕಮ್ಮ, ಅವ್ರಿಗೆ ತೋರಿಸಿದ್ನಲ್ಲ, ಅವ್ರ ಮನೆಯವರು ನಮ್ಮ ಕಾಕಾರ. ಈಗ ಅದಕ್ಕೋಸ್ಕರ ಇವನ ಎಲ್ಲ ನೋಡ್ಕೋತಾ ಇದ್ದಾನೆ. ಮತ್ತು ನೋಡ್ರಿ, ದೇವಸ್ಥಾನದ ಅಭಿವೃದ್ಧಿ ಕೂಡ ನಡೆದೈತಿ. ಮುಂದ್ಗಡೆ ಇದನ್ನ ಗೋಪುರ ಏನೈತಲ್ಲ ಕಟ್ಸೋರು ಇದ್ದಾರೆ, ಬಟ್ ಇನ್ನೂ ಆಗಿಲ್ಲ. ಶಿವರಾತ್ರಿಗೆ ಜಾತ್ರೆ ಅಷ್ಟ್ರೊಳಗ ಆದ್ರೆ ಇನ್ನೂ ಕೂಡ ಮಸ್ತ್ ಕಾಣ್ತೈತಿ ದೇವಸ್ಥಾನ. ನೋಡಬೇಕು ಮುಗಿತೈತೋ ಇಲ್ಲ ಅಂತ ಹೇಳಿ. ನಾವು ಕೂಡ ದೇವಸ್ಥಾನದಿಂದ ಬಂದ್ವಿ. ಬಂದಾದ ನಂತರ ನೋಡ್ರಿ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ರು ಗುಡಿಯಿಂತ್ರ, ಹೇಳದೆ ನಿಮಗೆ. ಆದ್ರೆ ನಾವು ಕೂಡ ಎಲ್ಲರೂ ಊಟ ಮಾಡಾಕತ್ತೀವಿ ದೇವರ ಪ್ರಸಾದ. ಆಮೇಲೆ ಅಭಿಷೇಕ ಏನು ಮಾಡಿರ್ತಾರಲ್ಲ ಅದರದ್ದು ಪಂಚಾಮೃತ ಅಂತ ಕೂಡ ಕರಿತೀವಿ, ಅದನ್ನು ಕೂಡ ಕೊಟ್ಟಾರ. ನೋಡ್ತಾ ಇರ್ಬೋದು ಬಟ್ಲೊಳಗೆ ದೇವಿನ ಏನು ಎರೆದಿರ್ತಾರ, ದೇವಿನ ಏನು ಎಲ್ಲ ಹಾಕಿ ಆಕಿಗೆ ಅಭಿಷೇಕ ಮಾಡಿರ್ತಾರ, ಆ ಒಂದು ಪ್ರಸಾದ ಕೂಡ ನಮ್ಗೆ ಕೊಟ್ಟಾರ. ಎಲ್ಲನೂ ತೊಗೊಂಡು ನಾವೀಗ ಊಟ ಮಾಡಾಕತ್ತೀವಿ. ನಾವು ಭಾಗ್ಯ ಇವತ್ತು ನಮಗೆಲ್ಲ ಸಿಕ್ತಂತ ಹೇಳ್ಕೊಬೋದು. ಎಲ್ಲ ಬಂದಂಥ ಪ್ರಸಾದ ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ಎಲ್ಲರೂ ಸೇರಿ ಊಟ ಮಾಡ್ತಾ ಇದ್ದೇವೆ ನೋಡ್ರಿ ಸ್ನೇಹಿತರೆ.
ಆಮೇಲೆ ಸ್ನೇಹಿತರೆ, ನನ್ನ ಜೊತೆಗೆ ಇವತ್ತು ಶ್ವೇತಾ ಬಂದಾಳ. ಶ್ವೇತಾ ಅಂದರೆ ಯಾರು ಅಂತ ಸಾಕಷ್ಟು ಕಮೆಂಟ್ ಬರ್ತಾ ಇತ್ತು. ಶ್ವೇತಾ ಯಾರಪ್ಪ ಅಂತಂದ್ರೆ ನಮ್ಮ ತಾಯಿಯವರ ಸೋದರ ಮಾವವರ ಮಗಳ ಮಗಳು, ಅಂದ್ರೆ ಅವ್ರ ಮೊಮ್ಮಗಳು ನೋಡ್ರಿ. ನಾ ಏನು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ, ವಿಜ್ಜು ಅನ್ನ ಅಂತ ಏನು ಹೇಳಿದೆ, ಅವ್ರ ಅಕ್ಕನ ಮಗಳಾಗಬೇಕು ಶ್ವೇತಾ. ಸೊ ನನಗೂ ಕೂಡ ಅಕ್ಕನ ಮಗಳೇನೆ. ಇನ್ನು ನಂತರದಲ್ಲಿ ನನ್ನ ಬ್ಲಾಗ್ ಒಳಗೆ ಕಾಣಿಸ್ಕೊಳ್ತಾಳೆ ಶ್ವೇತಾ. ಅದಕ್ಕೋಸ್ಕರ ಈಗ ಪರಿಚಯ ಮಾಡಿಸ್ಬಿಟ್ಟೆ ಹೊಸ ಸ್ನೇಹಿತರಿಗೆಲ್ಲರಿಗೂ. ಮತ್ತು ನಾವು ಇವತ್ತು ಬೆನ್ಕಟ್ಟಿಗೆ ಬರೋದ್ರೊಳಗೆ ಅಂತಂದ್ರೆ ನಮ್ಮ ದೊಡ್ಡಮ್ಮಾರ ಈಗ ನೋಡ್ತಾ ಇರ್ಬೋದು ಊಟಕ್ಕೆ ಕೂತಾರವರು. ಅವರು ಎಲ್ಲನೂ ಏನು ಅಭಿಷೇಕಕ್ಕೆಲ್ಲನೂ ತಯಾರಿ ಮಾಡಿಕೊಟ್ಟಿದ್ರು ನೋಡ್ರಿ. ಬೆಣ್ಣೆ, ಮೊಸರು, ಹಾಲು ಏನೆಲ್ಲ ಬೇಕು ಮೊದಲು ದೇವರಿಗೆ ಎರಿತಾರ ಶೀಗಕಾಯಿ ಹಾಕಿ, ಅದನ್ನು ಎಲ್ಲನೂ ಕೂಡ ಎಲ್ಲ ವ್ಯವಸ್ಥೆ ಮಾಡಿದ್ರು. ಹೀಗಾಗಿ ನಮಗೆ ತುಂಬಾ ಅನುಕೂಲ ಆಯಿತು ಸ್ನೇಹಿತರೆ. ಯಾವಾಗ್ಲೂ ಅಷ್ಟೇ, ಈಗಂತನ ಅಲ್ಲ, ಯಾವಾಗಿದ್ರೂ ಅವ್ರು ನಮಗೆ ಭಾಳನ ಹೆಲ್ಪ್ ಮಾಡ್ತಾರೆ. ಜಾತ್ರೆಗೆ ಬಂದಾಗೂ ಅಷ್ಟೇ. ಮೊದಲೆಲ್ಲ ಇದೇ ಮನೆಯೊಳಗೆ ಬಂದು ಜಾತ್ರೆ ಮಾಡ್ತಾಯಿದ್ವಿ ನಾವು, ನಮ್ಮ ಮನೆ ತೊಗೊಳ್ಕಿನ ಮೊದಲು. ಆಮೇಲೆ ಅವ್ವ ಏನೈತಲ್ಲ ಸೊಸೈಟಿ ವತಿಯಿಂದ ಅದೊಂದು ಮನೆ ಮಾಡಿದ್ಲು. ಅಲ್ಲಿವರೆಗೇನು ಇದೇ ಮನೆಯೊಳಗೆ, ಇದು ಈಗ ಹೊಸ ಮನೆ ಆಗೈತೆ, ಮೊದಲು ಹಳೆ ಮನೆ ಇತ್ತು. ಎಲ್ಲರೂ ಸೇರಿ ಅದೇ ಮನೆಯೊಳಗನ ಪ್ರತಿ ವರ್ಷ ಶಿವರಾತ್ರಿ ಜಾತ್ರೆ ಮಾಡ್ತಿದ್ವಿ ನಾವು. ಎಲ್ಲನೂ ನೆನಪಾಗ್ತೈತಿ. ಮತ್ತು ಬಂದಾಗ ಒಮ್ಮೆ ಬಂದಿರ್ತೀವಿ, ನಮ್ಮ ಮನೆ ಥರನ ಇದೆ.
ಸ್ನೇಹಿತರೆ, ನೋಡಿದ್ರಲ್ಲ, ದುರ್ಗಮ್ಮನ ಪ್ರಸಾದ ಎಲ್ಲ ಮನೆಗೆ ತೊಗೊಂಡು ಬಂದಿರ್ತಾರೆ. ಎಲ್ಲರೂ ಸೇರಿ ಊಟ ಮಾಡಿದ್ವಿ ಆರಾಮಾಗಿ. ಸ್ವಲ್ಪ ಹೊತ್ತು ಕುಂತ್ವಿ. ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಅಭಿಷೇಕದ್ದೆಲ್ಲ ಬೆಣ್ಣೆ ತುಪ್ಪ ಎಲ್ಲ ತೊಗೊಂಡು ಬಂದಿದ್ರಲ್ಲ ಅವರು, ಅವ್ರಿಗೆಲ್ಲ ದುಡ್ಡು ಕೊಟ್ವಿ. ಯಾಕಂದ್ರೆ ದೇವ್ರ ಕೆಲಸ ನಮ್ಮದು ಮುಟ್ಟಬೇಕಲ್ಲ, ಸೊ ಹೀಗಾಗಿ ಎಲ್ಲ ಅವ್ರಿಗೆ ಲೆಕ್ಕ ಮಾಡಿ ದುಡ್ಡು ಕೊಟ್ವಿ. ನಂತರದಲ್ಲಿ ಎಲ್ಲ ಮನೆಗೂ ಸ್ವಲ್ಪ ಪ್ರಸಾದ ಕೊಟ್ಟರು. ಬ್ಯಾಗೆಲ್ಲ ರೆಡಿ ಮಾಡಿಟ್ಟು ಈಗ ನಾವು ಗೃಹ ಪ್ರವೇಶಕ್ಕೆ ಮತ್ತು ಯಾರ್ಯಾರನ್ನ ಕರಿಬೇಕಲ್ಲ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ಅದರಲ್ಲಿ ಫಸ್ಟ್ ನಮ್ಮ ತಂಗಿ ಗಂಡನ ಮನೆಗೆ. ಅವ್ರ ಮನೆ ಇಲ್ಲೇ ಐತಿ, ಗೊತ್ತೈತೆ ನಿಮ್ಗೆ. ಅವ್ರ ಮನೆಗೆ ಹೊಂಟೇವಿ ನೋಡ್ರಿ ಈಗ. ನಮ್ಮ ತಂಗಿ ಗಂಡನ ಮನೆ ಸಾಕಷ್ಟು ಸರಿ ಶೇರ್ ಮಾಡೀನಿ, ಬರ್ರಿ ಹೋಗೋಣ ಅಂತ. ಯಾರ್ಯಾರು ಅದಾರ ಯಾರ್ಯಾರು ಇಲ್ಲ, ಯಾಕಂದ್ರೆ ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಹೊಲದ ಕೆಲ್ಸಕ್ಕೆ. ನಮ್ಮ ತಂಗಿಯವ್ರ ಮೈದ್ನ ಮೈದ್ನನ ಹೆಂಡತಿ ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಅದಾರ ಇಲ್ಲ ಗೊತ್ತಿಲ್ಲ, ಇದ್ರಂದ್ರೆ ಹೇಳಿ ಬರೋದು, ಇಲ್ಲಾಂದ್ರೆ ಯಾರು ಇರ್ತಾರೆ ಅವ್ರಿಗೆ ಹೇಳಿ ಬರೋದು ಅಂಥೇಳಿ. ಬರ್ರಿ ಹೋಗೋಣ ಸ್ನೇಹಿತರೆ.
ಬರ್ರಿ ಸ್ನೇಹಿತರೆ, ನಮ್ಮ ಊರು ನೋಡ್ರಿ ಬೆನ್ಕಟ್ಟಿ ಹೆಂಗೈತಿ. ಹಳ್ಳಿ ಅಂದಮೇಲೆ ಹಳ್ಳಿ ವಾತಾವರಣದಂಗೆ ಇರ್ತೈತಿ. ನಾವು ಹಳ್ಳಿಗೆ ಬಂದ ಸಿಟಿನ ನೋಡಬಾರ್ದಿಲ್ಲೇ, ಹಳ್ಳಿ ಹಳ್ಳಿನೇ. ಸೊ ಎಲ್ಲನೂ ಚಂದ, ಹಳ್ಳಿ ಯಾವ ರೀತಿ ಇರ್ತೈತಿ ಅದೇ ಚಂದ. ಎಲ್ಲನೂ ಇಲ್ಲಿ ಅಂದರೆ ಏನು ಪ್ಯೂರ್ ಆಗಿ ಇರುವಂಥದ್ದು ಹಳ್ಳಿಯಲ್ಲೇ. ಸೊ ಈ ಥರ ಐತೆ ನೋಡ್ರಿ. ಈಗ ನಾವು ಹೋಗ್ತಾ ಇದ್ದೀವಿ, ಹೇಳ್ದೆ ನಿಮಗೆ, ಬಂದ ಬಿಟ್ವಿ, ಹೋಗ್ತಾ ಇದ್ದೀವಿ ಅನ್ನೋಕ್ಕಿಂತನೂ ಬಂದ ಬಿಟ್ವಿ. ಇದು ನಮ್ಮ ತಂಗಿಯವರ ಗಂಡನ ಮನೆ ನೋಡ್ರಿ. ಮೊದಲಿಗೆ ನಮ್ಮ ಅತ್ತಿ ಅಜ್ಜ ಆಗ್ಬೇಕು ಅವರು, ಯಾಕಂದ್ರೆ ನಮ್ಮ ಚಿಕ್ಕಮ್ಮ ಏನಿದ್ದಾರಲ್ಲ ಅವ್ರ ಕಾಕಾರನ ಸ್ವಂತ ಇವರು. ಸೊ ರಿಲೇಟಿವ್ಸ್ ಒಳಗೆ ಕೊಟ್ಟಿದ್ದೈತಿ ತಂಗಿಗೆ. ಅವ್ರ ಮನೆಗೆ ಬಂದ್ವಿ. ನಮ್ಮ ತಂಗಿಯವರ ಮಾವ ಮತ್ತು ಅತ್ತೆ ನೋಡ್ರಿ ಇವ್ರು. ಅವ್ರ ಮೈದ್ನ ಮತ್ತು ನೆಗೆನ್ನಿ ಹೊಲಕ್ಕೆ ಹೋಗ್ಯಾರ. ಪಾಪ ಅವರು ಡೈಲಿ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ಯಾರ. ಹುಡುಗರು ಸ್ಕೂಲಿಗೆ ಹೋಗಿದ್ರು. ಹೀಗಾಗಿ ಅಜ್ಜ ಮತ್ತು ಅಮ್ಮ ಇಬ್ಬರ ಇದ್ದಾರೆ. ಇದು ಅಜ್ಜ ಇರ್ತಾರೆ ಈ ರೂಮಲ್ಲೇ. ಅದನ್ನು ಅಮ್ಮ ಎಲ್ಲ ಅಲ್ಲಿದೆಲ್ಲ ಕ್ಲೀನ್ ಮಾಡೋಕೆ ಒಳಗೆ ಹೋದರು. ನಾವು ಅತ್ತಿ ಅಂತೀವಿ, ಇವ್ರಿಗೆ ಅಜ್ಜ ಅಂತೀವಿ. ನಮ್ಮ ಮನೆಯೊಳಗೆ ಹಂಗನ ಯಾಕೋ ಏನೋ ಗೊತ್ತಿಲ್ಲ, ಒಟ್ಟು ಅಜ್ಜ ಅಂತೀವಿ, ಅವ್ರಿಗೆ ಅತ್ತಿ ಅಂತೀವಿ. ನಮ್ಮ ಅತ್ತಿಗೂ ಹಾಗೇನೆ, ಮತ್ತು ಅವ್ರ ಮನೆಯವ್ರಿಗೂ ಅಜ್ಜನ ಅಂತಿದ್ವಿ, ನರ್ಗುಂದ ಅಜ್ಜ ಅಂಥೇಳಿ.
ಮನಿ ಓಪನಿಂಗ್ ಅಜ್ಜ 18ನೇ ತಾರೀಕಿಗೆ ಬರ್ರಿ, ಎಲ್ಲರೂ ಬರ್ರಿ.
ಸೊ ಮನೆ ಈ ಕಡೆ ಐತಿ. ಇದು ರೂಮ್ ಇವೆರಡು ಎಕ್ಸ್ಟ್ರಾ, ಒಂದು ಕಡೆ ಬಾತ್ರೂಮ್ ಮಾಡ್ಕೊಂಡಾರ. ಇದು ಒಂದು ಅಜ್ಜಾಗ ಇಲ್ಲೇ ಮಲ್ಕೊಂಡಿರ್ತಾರ ಅಜ್ಜ.
ಇಲ್ಲ ಅದಾವ ಅದಾವಳ ಅದಾವ.
ಸೊ ಇವ್ರಿಗೇನ ಹೇಳಿದ್ವಿ, ಅವರಂತೂ ಇರಲಿಲ್ಲ ಓಪ್ನಿಂಗ್ ಇದೆಲ್ಲ ಅಜ್ಜ ಅತ್ತಿಗೆನ ಹೇಳಿದ್ವಿ.
ಇದ್ದು ಅವಳ ಇದ್ದು
ಬಟ್ ಅಜ್ಜರಿಗೆ ಕಾಲು ನೋವು ಐತಿ, ಹಿಂಗಾಗಿ ಎಲ್ಲಿ ಬರಲಿ ಬಿಡ್ವಾ ಅಂತಂದರು. ನಾ ಹೇಳಿದೆ, ನಾನು ಕಾರ್ ಕಳಿಸ್ಕೊಡ್ತೀನಿ ಬರ್ರಿ ಅಜ್ಜ, ಬಸ್ ಒಳಗೆ ತ್ರಾಸಾದರೆ ಗಾಡಿ ಕಳಿಸ್ಕೊಡ್ತೀನಿ ಬರ್ರಿ ಅಂಥೇಳಿ.
ಹರ್ಯಾತ ಹರ್ಯಾತ ಇನ್ನ.
ಇಲ್ವಾ, ಈಗೆಲ್ಲ ವಯಸ್ಸಾಗೈತಿ, ಮೊದಲ್ನಂಗೆ ಅಡ್ಡಾಡೋದು ಕಷ್ಟ ಆಕೈತಿ, ಬೇಡ, ಅವ್ರನ್ನ ಕಳಿಸ್ಕೊಡ್ತೀನಿ ತಗೋ, ಬರ್ತಾರ, ನಿಮ್ಮ ಮೈದ್ನ ನಿಮ್ಮ ತಂಗಿನ ಬರ್ತಾರ, ಹುಡುಗರು ಕರ್ಕೊಂಡು ಮುಗಿಸ್ಕೋರಿ ಅಂತ ಹೇಳ್ತಾಯಿದ್ರು. ಚಿಕ್ಕಮ್ಮನೂ ಅದನ್ನ ಹೇಳ್ತಾಯಿದ್ಲು, ಬರ್ರಿ ಇದೊಂದು ಸರಿ ಎಲ್ಲ ಅಡ್ಡಾಡಿ ಬರೋರಿ ಅಂತ, ಹಿರಿಯ ಮನುಷ್ಯರಾಗ್ತೀರಿ, ಮತ್ತು
ಯವ್ವ
ಏ ಬೇಡ.
ಗಾಡಿನೂ ಕಳಿಸ್ಕೊಡ್ತೀನಿ ಅನ್ನಕತ್ತಾಳಲ್ಲ, ಬರ್ರಿ ಅದ್ರಾಗ ಸ್ವಲ್ಪ ಸುಧಾರಿಸ್ಕೊಂಡು
ಈಗ ಉಂಡೇವಿ, ಏನು ಬೇಡ, ಕುಂದ್ರ ಸುಮ್ಮನೆ.
ಈಗ ಅಲ್ಲೇ ಉಂಡು ಬಂದೀವಿ.
ಅನ್ನಕತ್ತಿದ್ಲ. ಇಲ್ವಾ ಈಗ ಒಂಚೂರು ಆರಾಮಾಗಿ ನಾನು ಬೇಡ, ಮತ್ತೇನಾರು ತ್ರಾಸಾದ್ರೆ ಚಲೋ ಅಲ್ಲ ವಯಸ್ಸಾದ್ಮೇಲೆ ಅಂತ ಅವರು ಹೇಳಿದ್ರು.
ಅವ್ವ ನಾವು ಕುಡಿ ಅಲ್ಲೇ ಊಟ ಮಾಡಿದ್ವಿ. ಊಟ ಮಾಡಿ ಅಂತ ಹೋಗ್ಬರ್ತೇನಲ್ಲ, ನಡಿ ಬಂದು ಮುಂದೆ ಬರ್ತೀವಿ ನಾವು ಅಂತೇಳಿ ಕಳ್ಸಿದ್ವಿ.
ಅವ್ರು ಹೇಳೋದು ಕರೆನ, ಆದ್ರೆ ನಮಗೆ ಆಸೆ ಇರ್ತೈತಲ್ಲ ಬರಬೇಕು ಅಂಥೇಳಿ ನಾವು ಅದನ್ನು ಹೇಳ್ತಾ ಇದ್ವಿ. ಸೊ ನಮ್ಮ ಅತ್ತಿ ಕೆಲಸದಲ್ಲೇ ಇದ್ದರು. ನಮ್ಮ ಅತ್ತಿಯವ್ರದ್ದು ಕೆಲಸ ನಿಧಾನ, ಬಟ್ ಸ್ವಚ್ಛ ಭಾಳ. ಹೀಗಾಗಿ ನೋಡ್ರಿ ಪೈಪ್ ಸುತ್ತಾಕತ್ತಾರು, ಇನ್ನೂ ಬಟ್ಟೆ ಒಗಿಬೇಕಂತವ್ರು. ಸೊ ಚಹಾ ಮಾಡ್ತೀನಿ ಅಂದ್ರೆ ನಾವಂತೂ ಜಸ್ಟ್ ಊಟ ಮಾಡೀವಿ, ನಿಮ್ಗೆ ಗೊತ್ತನ ಐತಿ. ನಾವಂತೂ ಬೇಡ ಬೇಡ ಅಂದ್ವಿ ಚಹಾ. ಅದ್ರಾಗ ಶ್ವೇತಾನೂ ಕುಡಿಯೋದಿಲ್ಲ, ನಮ್ಮ ಭವಾನಿನೂ ಚಹಾ ಕುಡಿಯೋದಿಲ್ಲ. ಕುಡಿದ್ರೆ ನಮ್ಮ ಚಿಕ್ಕಮ್ಮ ನಾನು ಅಷ್ಟೇನೆ. ಚಿಕ್ಕಮ್ಮನೂ ಭಾಳ ಕುಡಿಯೋದಿಲ್ಲ ಚಹಾ, ಇನ್ನು ನಾನು ಜಾಸ್ತಿ ಕುಡಿಯೋದು. ಆದರೆ ಜಸ್ಟ್ ಊಟ ಮಾಡಿದ್ವಿ, ಬೇಡ ಅಂತ ಹೇಳಿದ್ವಿ. ಇದೊಂದು ಮಲ್ಲಿಗೆ ಗಿಡ ನೋಡ್ರಿ, ಎಷ್ಟೊಂದು ಮೊಗ್ಗು ಬಿಟ್ಟಿತ್ತಂದ್ರೆ ಚಿಕ್ಕಮ್ಮ ಸ್ವಲ್ಪ ಬಿಡಿಸಿದ್ರೆ ನಾವೆಲ್ಲ ಬಿಡಿಸ್ಕೊಂಡ್ವಿ ನೋಡ್ರಿ, ಶ್ವೇತಾ ನಾನು ಕೂಡಿ.
ಇಲ್ಲೇನು ವಿಡಿಯೋನ ತಗೊಳತೀನಿ.
ಮನ್ಸ ಬಿಡಾಕ ಮನ್ಸಾಗತ್ತಿದ್ದಿಲ್ಲ, ಅಷ್ಟು ಚಂದ ಮೊಗ್ಗಾಗಿದ್ವು. ಎಲ್ಲನೂ ಬಿಡಿಸಿ ತೊಗೊಂಡ್ವಿ. ಮತ್ತು ಇವ್ರಿಗೆಲ್ಲನೂ ಹೇಳಿ ಆದ ನಂತರ ಮತ್ತು ಇನ್ನೂ ಒಂದು 3-4 ಮನೆಗೆಲ್ಲನೂ ನಾವು ಕರೆಯೋದಿತ್ತು. ಆದರೆ ಈ ಟೈಮಲ್ಲಿ ಏನಂದ್ರೆ ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲರೂ ಹೊಲಕ್ಕೆ ಹೋಗಿರ್ತಾರೋ, ಎಲ್ಲರೂ ಸಿಗೋದು ಅಪರೂಪ.
ಬಿಸಿಲಿನ ಮಗ ನೋಡಂಗಿಲ್ಲ.
ಯಾರು ಮನೆಯೊಳಗಿರ್ತಾರೋ ಅವ್ರಿಗಷ್ಟೇ ಹೇಳೋದಂತೇಳಿ. ಸೊ ಹೀಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ಜಾಸ್ತಿ ಕೂತ್ವಿ ನಾವು. ಅದಾದ ನಂತರ ಮತ್ತು ಬೇರೆ ಮತ್ತು ಇನ್ನೊಬ್ರು ನಮ್ಮ ಮಾಮಾರಿದ್ದಾರೆ, ಅವ್ರ ಮನೆಗೆ ಹೋಗ್ಬೇಕೀಗ. ಅಲ್ಲಿನೂ ಅಕ್ಕ ಮಾಮ ಇರ್ತಾರೆ ಇಲ್ಲ ಗೊತ್ತಿಲ್ಲ ಅವರು, ಯಾಕಂದ್ರೆ ರೆಗ್ಯುಲರಾಗಿ ಹೊಲಕ್ಕೆ ಹೋಗೋರು ಇದ್ರೆ ಹೇಳೋದು, ಇಲ್ಲ ಅಂದ್ರೆ ಫೋನ್ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಹೋಗೋದು ನೋಡ್ರಿ ಸ್ನೇಹಿತರೆ. ಬ್ಲಾಗ್ನ ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡಿರಿ. ಎಲ್ಲರಿಗೂ ಇನ್ನೊಂದ್ಸರಿ ಧನ್ಯವಾದ ಹೇಳ್ತೀನಿ, ತುಂಬಾ ಖುಷಿ ಪಟ್ಟಿರಿ, ಸಾಕಷ್ಟು ವಿಶಸ್ ಕಳಿಸಿರಿ. ಅದೇ ನಾನು ಹೇಳಿದೆ ಮತ್ತು ಅಡ್ರೆಸ್ ಕಳಿಸಿಲ್ಲ, ಬರೀ ಕರೆಯಾಕತ್ತೀರಿ ಅಂತ ಹೇಳಾಕತ್ತೀರಿ. ಇಲ್ಲ, ನಾನು ಸದ್ಯದರಲ್ಲೇ ಫೋನ್ ನಂಬರ್ಸ್ ಕೊಡ್ತೀನಿ, ನೀವು ಆ ನಂಬರಿಗೆ ಕಾಲ್ ಮಾಡಿದರೆ ಡೆಫಿನೆಟಾಗಿ ನಾನು ನೀಟಾದ ಅಡ್ರೆಸ್ ನಿಮ್ಗೆ ಸಿಗ್ತೈತಿ. ಖಂಡಿತವಾಗ್ಲೂ ನೀವು ನಮ್ಮ ಮನೆಗೆ ಬರಲೇಬೇಕು ಗೃಹ ಪ್ರವೇಶಕ್ಕೆ ಅಂತ ಹೇಳಿ ಹೇಳ್ತೇನೆ ನೋಡಿರಿ. ಅಡ್ರೆಸ್ ಇಲ್ಲಿ ಸೋಷಿಯಲ್ ಮೀಡಿಯಾ ಆಗೋದ್ರಿಂದ ನನಗೆ ಹಾಕೋದೊಂದು ಸ್ವಲ್ಪ ಬೇಡ ಅನ್ನಿಸ್ತು, ಸೇಫ್ಟಿ ಪರ್ಪಸ್, ಅದಕ್ಕೋಸ್ಕರ ಅಡ್ರೆಸ್ ಇಲ್ಲಿ ಕೊಡ್ತಾ ಇಲ್ಲ. ನಾನು ಫೋನ್ ನಂಬರ್ಸ್ ಕೊಟ್ಟಿರ್ತೀನಿ, ನೀವು ಆರಾಮಾಗಿ ಕಾಲ್ ಮಾಡಿರಿ, ನಾನು ನೀಟಾದ ಅಡ್ರೆಸ್ ಕೊಡ್ತೀನಿ ನಿಮ್ಗೆ. ಮತ್ತು ಪಾಸಿಬಲ್ ಆದರೆ ನಿಮ್ಗೆ ಪಿಕ್ ಕೂಡ ಮಾಡ್ತೀನಿ ಧಾರವಾಡದಾಗ ನಿಮ್ಗೆ. ಅದಕ್ಕೆ ಎಲ್ಲ ಸ್ನೇಹಿತರು ಬರ್ರಿ ಮತ್ತು ಖಂಡಿತವಾಗ್ಲೂ ಫೋನ್ ಮಾಡಿರಿ, ಬೇಜಾರು ಮಾಡ್ಕೋಕೆ ಹೋಗಬೇಡ್ರಿ, ಅಡ್ರೆಸ್ ಸಿಕ್ಕೇ ಸಿಗ್ತೈತೆ ನಿಮ್ಗೆ ಅಂತ ಹೇಳ್ತೇನೆ ನೋಡಿರಿ ಸ್ನೇಹಿತರೆ. ಬರ್ರಿ, ನೆಕ್ಸ್ಟ್ ಎಲ್ಲ ಇನ್ವಿಟೇಷನ್ ಕೊಡೋಣಂತ. ಬ್ಲಾಗ್ನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಇಲ್ಲಿ ಎಲ್ಲರೂ ಆಲ್ಮೋಸ್ಟ್ ಹೊಲಕ್ಕೆ ಹೋಗಿರ್ತಾರೆ, ಯಾರು ಇರ್ತಾರೋ ಯಾರು ಇಲ್ಲ, ಒಟ್ಟು ಅವ್ರ ಮನೆಗೆ ಹೋಗಿ ಹೇಳಿ ಹೋಗಿ. ಅದು ಕರೆನ ಬಾ, ಬಿಡಂಗಿಲ್ಲ, ಬರೋದು ಅಪರೂಪ ಅಲ್ಲ, ಹಿಡ್ಕೊಂಡು ಕುಂತ್ ಬಿಡ್ತಾರ ಅವ್ರು. ಚಾ ಮಾಡಿದ್ನಿ ಅದನ್ನ ಹಾಕಿರ್ತಾರಲ್ಲ, ಎಡಿಟ್ ಮಾಡಂದಿ ಸಹಿತ ಹಾಕಿರ್ತಾರ. ನೋಡ್ರಿ, ಇವರು ಇಲ್ಲ, ನಮ್ಮ ಮಾಮ ಅಕ್ಕನೂ ಇಲ್ಲ ಮನ್ಯಾಗ, ಅಜ್ಜಿ ಅದಾರ.
ಮಾಡ್ತಾರೇನಿಲ್ಲ.
ಆರಾಮದಿರಿ?
ಆರಾಮದೇವ್ ಬರ್ರಿ.
ಹ್ಞೂ. ಅಕ್ಕ ಹೊಲಕ್ಕೆ ಹೋಗ್ಯಾನ್ರಿ?
ಹೊಲಕ್ಕೆ ಹೋಗಿಲ್ಲವ, ಊರಿಗೆ ಹೋಗ್ಯಾಳ.
ಹೌದ್ರಿ?
ಮುರ್ಗೋಡಿಗೆ. ನಾವು ನಾನು ಇಟ್ಟು ಹೋಗ್ಯಾಳ.
ಅಲ್ಲ, ಮತ್ತೆ ನೀವು ಇಲ್ಲದ್ರೆ ಆಕೆ ಅಲ್ಲಿ ಅದಕ್ಕಂದೆ.
ಅದಲ್ಲ ಅಲ್ಲಿ ಮ್ಯಾಗ ಕುಂದ್ರಿ ಅಲ್ಲಿ.
ಅಕ್ಕಿ ಕುಂದಿರ್ತಾಳ್ರಿ, ನಾವು ಮೇಲೆ ಕುಂದ್ರೋದು.
ಹೇಳು.
ಇರ್ಲಿ ಬಿಡ್ರಿ ತಂಪ.
ನಿನ್ನ ರಾತ್ರಿ ಹೋದ ಬಂದಿಲ್ಲ ಬೆಲ ಬಂದೆ.
ನೋಡ್ರಿ, ಆಮೇಲೆ ನಮ್ಮ ಮಾಮ ಬಂದ್ರೆ. ಇವ್ರು ಯಾರಪ್ಪ ಅಂದ್ರೆ ನಮ್ಮ ಅಪ್ಪಾಜಿಯವರ ಸೋದರತ್ತಿಯ ಮಗ, ಖಾಸ ಸೋದರತ್ತಿಯವರ ಮಗ. ಅವ್ರ ಮಿಸ್ಸಸ್ ಇಲ್ಲ, ಊರಿಗೆ ಹೋಗ್ಯಾರ ಜೋಳದ ಸುಗ್ಗಿ ಮಾಡಕ್ಕೆ. ಇವರು ಈಗ ಕೆಲಸದಿಂದ ಬಂದರು. ಸೊ ನಮ್ಮ ಮಾಮ ನೋಡ್ರಿ ನೆನಪಾಗಂಗಿಲ್ಲ ಅಂತ ಹೇಳಿ ಎರಡು ಓಪ್ನಿಂಗ್ ಡೇಟ್ ನೋಟ್ ಮಾಡಿ ಇಟ್ಕೊಳಕತ್ತಾನು. ಮತ್ತು ಇನ್ನೊಂದ್ಸರಿ ಕಾಲ್ ಮಾಡಿರಿ ಅಂತಲೂ ಹೇಳಕತ್ತಿದ್ದ. ನೆನಪಾಗೋದಿಲ್ವಾ, ನೆನಪು ಹಾರ್ಬಿಡ್ತೀನಿ, ಒಂದು ಫೋನ್ ಮಾಡಿಬಿಡ್ರಿ ಏನೊಂದು 4 ದಿನ ಇದ್ದಾಗಂತ. ಯಾಕಂದ್ರೆ ನಾವು ಇನ್ವಿಟೇಷನ್ ಮಾಡಿಸಿಲ್ಲ ಸ್ನೇಹಿತರೆ, ಅದಕ್ಕಾಗಿ ಪಾಪ ಜನರಿಗೆ ನಿಜ ನೆನಪುಳಿಯೋದು ಕಷ್ಟನ, ಇನ್ನೂ ದೂರ ಐತಲ್ಲ, ಅದಕ್ಕೋಸ್ಕರ. ಕಾರ್ಡ್ ಇದ್ದರೆ ನೆನಪಾಗ್ತಿತ್ತು ನೋಡಿದಾಗೊಮ್ಮೆ, ಬಟ್ ನಾವು ಕಾರ್ಡ್ ಮಾಡ್ಸೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ಈಗೆಲ್ಲ ಅಲ್ಲಿದು ಮುಗಿಸಿದ್ವಿ. ಈಗ ನೆಕ್ಸ್ಟ್ ಇನ್ನೊಬ್ರು ಅಕ್ಕ ಮಾಮನ ಮನೆಗೆ ಹೋಗೋಣ. ಆ್ಯಕ್ಚುಲಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮನೆ ಅದ, ಆದ್ರೆ ನಮ್ಮ ಅಕ್ಕ ನಮ್ಮ ಮಾಮನೂ ಅಲ್ಲೇ ಇರ್ತಾರೆ, ಅಂದ್ರೆ ಅವ್ರ ಮಗಳು ಅವ್ರ ಅಳಿಯಾನು ಅಲ್ಲೇ ಇರ್ತಾರೆ. ಸೊ ಅವ್ರ ಮನೆಗೆ ಬಂದ್ವಿ ನೋಡ್ರಿ. ಈಗ ಇದೇ ಮನೆ. ಎಲ್ಲರೂ ಮೊದಲೆಲ್ಲ ಹಳೆ ಮನೆ ಇದ್ವು, ಈಗ ಸ್ವಲ್ಪ ಎಲ್ಲ ಚೇಂಜ್ ಮಾಡ್ಕೊಂಡಾರ, ಗುರ್ತ ಸಿಗಂಗಿಲ್ಲ ನಮ್ಗನ.
ಅದ ಅಂತೆ ನಾನು.
ಟಮಾಟೆ ಗುರ್ತಾ ಹಿಡ್ದ.
ಯಾವ
ಬಾವ ಹೊಂಟ್ಲೆ.
ವಾಡ ಬಿಟ್ಟು ಬಿಟ್ಟಾರೋ ಅಲ್ಲಿ ಇದನ್ನ ಮಾಡ್ಯಾರೋ, ಬೋರ್ ಚಾಲು ಅದಾವ ಅಲ್ಲಿ ಹಾಸಾರು ಅವರು ನೋಡ್ಕೊಂಡಿಲ್ಲ.
ಏನ್ ಮಾಡತ್ತೇವ ನೀ ಪಕ್ಕ? ಅಯ್ಯ ಬರ್ಯವ.
ಹಂಗಿದ್ರ ಬೇಷವ.
ಅವ್ರ ಅಜ್ಜ ಹೇಳತ್ತಾನ ಸ್ಮಾರ್ಟ್ ಅದನ್ವ ನನ್ನ ಮೊಮ್ಮಗ.
ಬೆಳ್ಳಗ.
ಅದಕ್ಕೆ ನಾನು
ಇವ ಈ ನಮ್ಮ
ಹಾ.
ಏನಿವ ಅವ ಅವನ ಸಾಲ ಬಂದ್ರೆ ಅವನು ಹಾಡಕ್ಕೆ ಪಾಡಕ್ಕೆ ಬರ್ತಾನ, ಅವನು ಕಳಿಸ್ಕೊಡ್ತೀವ.
ಹ್ಮ್. ನೋಡ್ರಿ ಒಟ್ಟ.
ಇವ್ ಚಿಟ್ಟು ಹಚ್ಕೊಂಡು ಕುಂತ ನೋಡಿ, ಇಟ್ಟು ಮಟ್ಟ ಬಿಟ್ಟ ಚಿಟ್ಟು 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 ಸದರ್ ಮಾಡೋದಿವ ನಮ್ಮ ದಿಕ್ಕ ತಿಳಿಲಿ.
ನಮ್ಮ ಮನ್ಯಾಗ ಅವ.
ಇವನು ನಮ್ಮ ಸುಮ್ಮ ನಮ್ಮ ಇವನು ಶಾನೆ ಅದಾನ, ಅವನು ಶಾನೆ ಅದಾನು.
ಹೌದು.
ಪಲ್ಲಕ್ಕಿ ಬಾದೇವ ನಾಲ್ಕು ಮಂದಿ, ಅವ್ರು ನಾಲ್ಕು ಮಂದಿ, ಇವ್ರು ನಾಲ್ಕು ಮಂದಿ, ಎಷ್ಟು ಏಳೆಂಟು ಕಡೆ ನಾಲ್ಕೈದು ಕಡೆ ದೇವ್ರು ಹೋಗುದಾದ್ರ ಈಗ ಅಣ್ಣನ ಪೂಜಾಗ ನಾಲ್ಕೈದು ತಲೆ ಹೋಗಿತ್ತು ನೋಡ್ಬಾ ದೇವ್ರು.
ಹೌದು. ಅವ ಒಮ್ಮೆ ಬಂದ್ರ ಭಾಳ ಪಜ್ಜಿ ಆಕತ್ತ.
ಏನು ಹಾಡ್ರೇನು ಆಕಿಗೆ ಆಕಿಗೆ ಬೇಡ. ಆ ಮುದುಕಿ ತಂದು ಚಾ ಹಗಲಾಲ ಹಗಲಾಲ ಹಗಲಾಲ
ನಮ್ಮ ಮಗಳಿಗೆ ಮಾಡಕ್ ಬರೋದಿಲ್ಲ, ಅದಕ್ಕೆ ಒಳ್ಳೊಳ್ಳೆ ಹೇಳತ್ತ ನಮ್ಮಪ್ಪ.
ಹಗಲಾಲ ಹಗಲಾಲ ಹಗಲಾಲ.
ಅವ್ ಕುಡಿಲಿಲ್ಲ ಬಿಡು.
ಈಗ ಈಗ
ಹಾಂ ಬಿಡು.
ಹಗಲೆಲ್ಲ ಹಗಲೆಲ್ಲ ನನಗೆ ಚಹಾ ಭಾಳ ಬೇಕು ಬಿಡವ.
ಹ್ಞೂ.
ಅವ ಎಷ್ಟು ಚಂದ ಹೆಸರು ಹೇಳಿದವ.
ಬಾವಾ ಚಾ ಬಾ ತಂಗಿ, ಬರ್ಬಾವ ಒಳಗೆ ಬರ್ರಿ ತಂಗಿ.
ಹೆಸರು ಏನಂದ್ರೆ
ಬರ್ರಿ, ಚಾ ಕುಡಿ ಬರ್ರಿ.
ಬಾವ ಬಂದಾಗ ಬಾ ಒಳಗೆ.
ತರುಣ ಒಂದ ತಾಸು ದೊಡ್ಡವ, ಒಂದ ತಾಸು ಸಣ್ಣವ. ಹಾಂ, ಅವತ್ತೆ.
ಅವತ್ತ ಹೊಟ್ಟಾರ ಅವ್ರಿಬ್ರು. ಅಳದು ನೋಡ, ಅಳದು ಸಮಾಧಾನ ಅದಲ್ಲ, ಹಂಗಿದ್ರು ಬೇಸಿವ.
ಅವ್ರ ಅಜ್ಜ ಹೇಳತ್ತಾನ, ಸ್ಮಾರ್ಟ್ ಅದನ್ವ ನನ್ನ ಮೊಮ್ಮಗ ಅಂತ.
ಬೆಳ್ಳ.
ಅದಕ್ಕೆ ನಾನು.
ಇವ.
ಸ್ನೇಹಿತರೆ, ಇದು ಕೂಡ ನಮ್ಮ ದೊಡ್ಡಪ್ಪರ ಮನೇನ ಆಗಬೇಕು. ಅಪ್ಪಾಜಿಯವರ ದೊಡ್ಡಪ್ಪ ಅವ್ರ ಮಗ ನೋಡ್ರಿ ಇವ್ರು. ಅಂದರೆ ನನಗೂ ಕೂಡ ದೊಡ್ಡಪ್ಪನ. ಗುಡಿ ಒಳಗೇನು ಇದ್ನಲ್ಲ ನಮ್ಮ ತಮ್ಮ, ಇವ್ರ ಮಗನ ಅವನ ಎರಡನೇದವನ. ಒಂದನೇದವನು ದೊಡ್ಡ ಮಗ ಅಂದ್ರೆ ದೊಡ್ಡಣ್ಣ. ಅವರು ಬ್ಯಾಂಕಲ್ಲಿ ಜಾಬ್ ಮಾಡ್ತಾರೆ, ಮಹಾಲಿಂಗಪುರಕ್ಕೆ ಇರ್ತಾರೆ. ಈಗೇನು ಚಹಾ ಕೊಟ್ಲೆಲ್ಲ ಅವಿ ಸಣ್ಣ ಮಗನ ಹೆಂಡ್ತಿಯವ್ರು. ಅವ್ರ ಹೆಸರು ಮಾದೇವಿ, ನಮ್ಮ ತಾಯಿಯವ್ರ ಹೆಸ್ರನ. ಸೊ ಅವಿನ ಈಗ ಭೇಟಿಯಾಗಿದ್ದು ನಾನು ಕೂಡ. ಆಕೆಗೂ ಎರಡು ಮಕ್ಕಳಿದಾವೆ ನೋಡ್ರಿ, ಎರಡು ಗಂಡು ಮಕ್ಕಳೇನ. ನಮ್ಮ ತರುಣ್ಕಿಂತ ಒಂದು ತಾಸಷ್ಟು ಸಣ್ಣವನು. ಇಬ್ಬರದು same date, birth of date ಇಬ್ಬರದು ಸೇಮ್. ಸೊ ಅಪ್ಪ ಅದ ಹೇಳ್ತಾಯಿದ್ರೆ, ನನ್ನ ಮೊಮ್ಮಗ ನಿಧಾನ ಇದಾನೋ, ಸ್ಮಾರ್ಟ್ ಇದಾನೋ ಅಂಥೇಳಿ ನಾವು ಕಡ್ಸಕತ್ತಿದ್ವಿ. ಹೆಂಗೂ ಅತ್ತಿಗಳಾಗ್ತೀವಲ್ಲ ಹಿಂಗೆ ಅಂಥೇಳಿ. ಸೊ ಅದ ಹೇಳ್ದೆ ಅಪ್ಪಾಗ, ದೇವ್ರದ್ದು ಎಲ್ಲ ಹೇಳಿದ್ದೈತ್ರಿ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಬರ್ರಿ, ತಪ್ಸಕ್ಕೆ ಹೋಗ್ಬೇಡ್ರಿ ಅಂತ. ದೊಡ್ಡವ್ವ ಇರಲಿಲ್ಲ, ದೊಡ್ಡಣ್ಣ ನನ್ನ ಹತ್ರ ಹೋಗಿದ್ಲಂತ ಊರಿಗೆ, ಹೀಗಾಗಿ. ಮತ್ತು ಇವರು ನಮ್ಮ ದೊಡ್ಡಪ್ಪ ಅವ್ರ ಮನೆ ಹತ್ರ ನೇಬರು, ಅವ್ರ ಮನೆಗೂ ಬಂದೀವಿ ನೋಡ್ರಿ. ಅವ್ರಿಗೂ ಕೂಡ ಇನ್ವೈಟ್ ಮಾಡಕತ್ತೀವಿ ನಾವು. ಈಗ ರಿಲೇಷನ್ ಕೂಡ ಆಗ್ಯಾರ ಅವರು. ನಮ್ಮ ಸುಜಾತ ಏನಿದ್ದಾಳ, ನಮ್ಮ ಕಸಿನ್ ಬ್ರದರ್ನ ಹೆಂಡತಿ, ಅವ್ರ ಅಣ್ಣನಿಗೆ ಇವ್ರ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದೈತಿ. ಮತ್ತು ಇವ್ರ ಮಗ ಕೂಡ ತಹಶೀಲ್ದಾರ್ ಇದ್ದರು. ಅವರು ಯಾವುದೋ ಡಿಸ್ಟಿಕ್ಕಿಗೆ ಅದಾರ ಈಗ ಸದ್ಯಕ್ಕೆ. ಸ್ವಲ್ಪ ದಿವಸ ನಮ್ಮ ಧಾರವಾಡಕ್ಕನೇ ಇದ್ದರು ಇವ್ರ ಮಗ. ಸೊ ಅವ್ರಿಗೆ ಕೂಡ ನಾವು ಹೇಳಿದ್ವಿ ಓಪ್ನಿಂಗದೆಲ್ಲನೂ. ಸೊ ಒಂದೇ ದಿನ ಇಟ್ಕೋಬೇಕಿಲ್ವಾ, ಅನುಕೂಲ ಆಗ್ತಿತ್ತು ಅಂತ ಹೇಳಿದ್ರು. ಅದು ಹೇಗೆ ಸಾಧ್ಯ ರೀ ಅಂತ ಹೇಳಿದ್ವಿ.
ಎಲ್ಲ ಗಾಂಧಿ ಗಾಡಿಗಳು.
ಸೊ ವಾಪಸ್ ಮನೆಗೆ ಬಂದ್ವಿ ನಾವು. ಮನೆಗೆ ಬರೋರೊಳಗಂದ್ರೆ ಕಾಕ ಬಂದಿದ್ದರು. ಅಂದ್ರೆ ನಮ್ಮ ಈ ಮನೆಯ ಸಣ್ಣ ಮಗ. ಹೇಳಿದೆ ನಿಮಗೆ ನಾನು, ಇಬ್ಬರು ದೊಡ್ಡಪ್ಪ ಒಬ್ರು
ನಡ್ರಿ ಹೋಗೋಣ.
ಚಲೋ.
ಕಾಕ, ಇಬ್ಬರು ತೀರ್ಕೊಂಡಾರೆ. ಇನ್ನೊಬ್ರು ಸಣ್ಣ ಕಾಕ, ಅವ್ರು ಜಾಬ್ ಮಾಡ್ತಾರೆ, ಮೆಡಿಕಲ್ ರಿಪ್ರೆಸೆಂಟೇಟಿವ್ ಜಾಬ್ ಮಾಡ್ತಾರೆ ಅವರು.
ಈಗ ಇರ್ಬೇಕಲ್ಲ ಕಾಕ.
ಸೊ ಅವರು ಕೂಡ ಸಾಯಂಕಾಲ ಜಾಬ್ ಮುಗಿಸಿ ಬಂದಿದ್ದರು. ಅವ್ರ ಜೊತೆನೂ ಮಾತಾಡ್ತಾ ಇದ್ವಿ.
5:30, 5:40 ಆತು.
ಹಾಗೆ ಗಂಗಮ್ಮ ಕೂಡ ಕಾಲೇಜ್ ಮುಗಿಸಿ ಬಂದಿದ್ಲು. ಸೊ ಇವರೇ ನೋಡ್ರಿ ನಮ್ಮ ಕಾಕಾರ, ಪುಂಡ್ಲಿಕ್ ಕಾಕ. ಸಾಕಷ್ಟು ಬ್ಲಾಗ್ ಒಳಗೆ ನಾನು ಪರಿಚಯ ಮಾಡ್ಕೊಂಡಿದ್ದೀನಿ.
6:15ಕ್ಕೆ ಅದ ಸಿಗ್ತದೆ ತಗೋ ನಮ್ಗೆ, ನಡಿ ಇಲ್ಲ.
ಅವರು ಕೂಡ ಬಂದರು. ಹಾಗೆ ಗಂಗಮ್ಮ ಕೂಡ ಕಾಲೇಜ್ಗೆ ಹೋಗಿದ್ಲು. BSc final year Gangu. Bhavani ಹತ್ರ ನಿಂತಾಳಲ್ರಿ ಅವಳೇ ಗಂಗಮ್ಮ.
ನಾವಿನ್ನು ಇವ್ರ ಮನೆಗೆ ಹೋಗ್ಬೇಕಲ್ಲ, ಮರ್ಚಪ್ಪನವ್ರ ಮನೆಗೆ ಒಂದು ಹೋಗ್ಬೇಕಲ್ಲ.
ಅವ್ರ ಬಾಜು ನಿಂತವರು ನಮ್ಮ ಕಾಕ ಅವ್ರ ಮಿಸ್ಸಸ್, ನಮ್ಮ ಚಿಕ್ಕಮ್ಮ ಅವ್ರು ಹೇಳದೆ ನಿಮ್ಗೆ.
ಇಲ್ಲಿಂದ ಸುಧಾರ್ಸ್ ಒಳಗ ತಿನ್ಸಾಕ.
ಸೊ ಎಲ್ಲರೂ ಭೇಟಿಯಾದರು. ಎಲ್ಲರಿಗೂ ಅದನ್ನ ಹೇಳ್ತಾ ಇದ್ವಿ, 4-5 ದಿವಸ ಆರಾಮ್ ಚಾವಿ ಹಾಕಿ ಮನೆಗೆ ಧಾರವಾಡಕ್ಕೆ
ಅದ ಇದು ಬರ್ನಿ ತಗೋಬ.
ಹಾಂ, ತುಪ್ಪದ ತಗೋರಿ, ಮರ್ತಿಗಿರ್ತೀರಿ.
ಬಂದುಬಿಡ್ರಿ ಎಲ್ಲರೂ ಅಂತ ಹೇಳಿ. ಸೊ ಅದನ್ನೇ ಮಾತಾಡ್ತಾ ಇದ್ವಿ ನೋಡ್ರಿ ಸ್ನೇಹಿತರೆ.
ಏನಿಲ್ಲ.
ಸೊ ಈ ರೀತಿ ಎಲ್ಲರಿಗೂ ನಾವು ಹೋಗಿ ಎಲ್ಲ ಇನ್ವಿಟೇಷನ್ ಕೊಟ್ಟು ಎಲ್ಲ ಮಾಡಿ ಬರೋದ್ರೊಳಗಂದ್ರೆ 5:30 ಆಗ್ತಾ ಬಂದಿತ್ತು.
ಇಲ್ಲಿದ ಹಾಂ ಬೈ ಇದು ಗಾಡಿ ಓಡ್ಸತಲ್ಲ ನಾವು.
ಬಂದು ಒಂಚೂರು ಫ್ರೆಶ್ ಅಪ್ ಆದ್ವಿ, ಯಾಕಂದ್ರೆ ಬಿಸಿಲೊಳಗೆ ಅಡ್ಡಾಡಿ ಸಾಕಾಗಿ ಹೋಗಿತ್ತು. ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆದ್ವಿ.
ಹೇಳಿಂದನ
ನಂತರದಲ್ಲಿ ಮಾತಿಗೆ ಕುಂತ್ವಿ. ಅದೇ ಕಾಕ ಕೇಳ್ತಾಯಿದ್ರು, ಎಷ್ಟಾಯಿತು ಏನಾಯಿತು ಮನೆದು ಏನಂತ. ಕಾಕ ಇನ್ನೂ ಟೋಟಲ್ ಮಾಡಿಲ್ರಿ ನಾನು, ಯಾಕಂದ್ರೆ ಭಾಳ ದಿನದಿಂದ ಕಟ್ಸಾಕತ್ತೀವಿ ಅದನ್ನು, ಒಟ್ಟನು ಇನ್ನೂ ಟೋಟಲ್ ಮಾಡಿಲ್ರಿ ಕಾಕ ಅಂತ ಹೇಳಿದೆ. ಹಾಗೆ ಎಲ್ಲ ಮಾತಾಡಿ ನಾವು ಅಲ್ಲಿಂದ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದೀವಿ ಎಲ್ಲರಿಗೂ ಕೂಡ. ಟೈಮ್ ಆಗೇ ಬಿಟ್ಟಿತ್ತು. ನಮ್ಮ ಊರಿಗೆ ಸಾಯಂಕಾಲ 5 ಗಂಟೆ ನಂತರ ಬಸ್ಗಳು ಭಾಳ ಕಡಿಮೆ ಸ್ನೇಹಿತರೆ. ನೋಡಬೇಕು ಬಸ್ಸಿಂದ ಏನಾಗ್ತೈತಿ, ಸಿಗ್ತೈತೋ ಇಲ್ಲೋ ಅಂಥೇಳಿ. ಇಲ್ಲ ಅಂದ್ರೆ ಮುನ್ನೋಳಿಗೆ ಇಳಿದು ಮತ್ತು ಹೊಳ್ಳಿ ಸವದತ್ತಿಗೆ ಇಳಿದು ಮತ್ತು ಧಾರವಾಡ ಬಸ್ ಹಿಡಿಬೇಕು. ಈ ರೀತಿ ಎಲ್ಲ ಇರ್ತೈತಿ. 5 ಗಂಟೆ ಒಳಗೆಲ್ಲ ಹೋದ್ರೆ ನಮ್ಗೆ ಡೈರೆಕ್ಟ್ ಧಾರವಾಡ ಹುಬ್ಳಿ ಹಿಂಗೆ ಬಸ್ ಸಿಗ್ತಾವೆ ನೋಡ್ರಿ. ನೋಡೋಣ, ಬಸ್ ಸ್ಟಾಪಿಗೆ ಹೋದ್ಮೇಲೆ ಗೊತ್ತಾಗ್ತೈತಿ. ನಮ್ಮ ವಿದ್ಯಾ ನೋಡ್ರಿ ಬಾಯ್ ಹೇಳಾಕತ್ತಾಳು. ಹಾಗೆ ಮುಂದೆ ಬಂದ್ರೆ ಇನ್ನೊಬ್ರು ಇವರು ನಮ್ಮ ರಿಲೇಟಿವ್ಸ್ನ ಆಗಬೇಕು, ಮರ್ಚಪ್ಪನವ್ರು ಅಂಥೇಳಿ. ಸೊ ಅವ್ರಿಗೆ ಕೂಡ ನಾವು ಹೇಳಕ್ಕೆ ಬಂದ್ವಿ. ದೊಡ್ಡಪ್ಪವ್ರ ಮನೆ ದಾಟಿ ಒಂದು 4 ಮನೆ ದಾಟೋತ್ಲೇನೆ ಇವ್ರ ಮನೆ ಇರೋದು. ಸೊ ಬರ್ತಾ ಅಂಕಲ್ ಭೇಟಿಯಾಗಿದ್ರು. ಈಗ ಅಂಕಲ್ ಹೊರಗೆ ಹೋಗಿದ್ರು, ಆಂಟಿ ಒಬ್ಬರೇ ಇದ್ದರು. ಅವ್ರಿಗೇನ ಹೇಳಿದ್ವಿ ಬರ್ರಿ ತಪ್ಸಕ್ಕೆ ಹೋಗ್ಬೇಡ್ರಿ ಅಂಥೇಳಿ.
ಬಸ್ ಸ್ಟ್ಯಾಂಡ್ನಾಗ ಬಂದು ನಿಂತೇವೆ ನೋಡ್ರಿ ನಾವು. ಈಗ ಹೊಂಟ್ವಿ ಧಾರವಾಡಕ್ಕೆ. ಬಸ್ ವೇಟ್ ಮಾಡ್ಕೋತ.
ಎಲ್ಲಿನೂ ಅದಾವಲ್ಲ.
ಅಂಬಾಡಿದಾವ ಇಲ್ಲಾಂದ್ರೆ ಹೇಳ್ತಿದ್ದೆ.
ಅವು ಅಂಬಾಡಿ. ಕೊಂಚನಾಗ ಅಕ್ಕ ಹಾಕವನು.
ಎಲ್ಲಿ ಅಡ್ಕೆ ಹಾಕೋತೀವಿ,
ಅಯ್ಯ ಆಗಿದ್ ಕೊಟ್ಟನ ಏನು ಬರೋವಂತಿದ್ರಾಗ ನೋಡಲ್ಲಿ ಬರೋವಲ್ದು ಎಷ್ಟು ಇಚ್ಕಿದ್ರು.
ಗಟ್ಟಿಯಾಗಿರ್ಬೇಕದು.
ಏ.
ಸ್ನೇಹಿತರೆ, ಫೈನಲಿ ಒಂದು ಬಸ್ ಬಂತು 6:30ಗೆ. ಆದ್ರೆ ಅದು ಸೌದತ್ತಿವರೆಗೆ ಮಾತ್ರ ಇತ್ತು ಸ್ನೇಹಿತರೆ. ಈಗ ಸೌದತ್ತಿವರೆಗೆ ಹೋಗಿ ಸೌದತ್ತಿಯಿಂದ ಮತ್ತೆ ಧಾರವಾಡ ಬಸ್ ತೊಗೋಬೇಕು. ಇವತ್ತು ಮಂಗಳವಾರ ಬೇರೆ, ಸೌದತ್ತಿ ಒಳಗೆ ತುಂಬಾ ರಶ್ ಇರ್ತೈತಿ. ಯಾಕಪ್ಪ ಅಂತಂದ್ರೆ ಸೌದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಭಕ್ತಾದಿಗಳು ಭಾಳ ಜನ ಬರ್ತಾರೆ ಮಂಗಳವಾರ. ಆದ್ದರಿಂದ ಹೀಗಾಗಿ ಬಸ್ಸೂ ಕಡಿಮೆ ಇರ್ತವು. ಮಂಗಳವಾರ ಬೇರೆ ಇರೋದ್ರಿಂದ ಸೌದತ್ತಿ ಫುಲ್ ರಶ್ ಇರ್ತೈತೆ ನೋಡ್ರಿ. ಈಗಂತೂ ಫುಲ್ ಖಾಲಿ ಐತಿ ಬಸ್, ನೋಡ್ತಾ ಇರ್ಬೋದು. ಚಿಕ್ಕಮ್ಮ ಭವಾನಿ ಮುಂದೆ ಕುಂತಾರು, ನಾವು ಒಂದು ಸೀಟ್ ಬಿಟ್ಟು ನೆಕ್ಸ್ಟ್ ಸೀಟಲ್ಲಿ ನಾನು ಶ್ವೇತಾ ಕೂತೀವಿ. ಈಗ ಹೋಗಿ ಬಸ್ ಹಿಡಿಯೋದು ಎಷ್ಟೊತ್ತಿಗೆ ಹೋಗ್ತೀವೋ ಏನೋ ಗೊತ್ತಿಲ್ಲ. ಆರಾಮಾಗಿ ಕೂತ್ಕೊಂಡಂತೂ ಹೋಗ್ತಾ ಇದ್ದೀವಿ ಈಗ. ಸೊ ಈಗ ಬೆನಕಟ್ಟಿ ದುರ್ಗಾದೇವಿದು ಇವತ್ತಿಂದ ಒಂದು ಕೆಲಸ ಮುಗೀತು ಸ್ನೇಹಿತರೆ. ನಂತರದಲ್ಲಿ ಮನೆ ದೇವ್ರಿಗೆ ಹೋಗಬೇಕು, ಗೊತ್ತೈತಿ. ಈಗ ಮನೆ ದೇವ್ರಂದ್ರೆ ಕೊನ್ನೂರು ಕರಸಿದ್ದೇಶ್ವರ, ಸೊ ಹಾಗೆ ಯಲ್ಲಮ್ಮ ಗುಡ್ಡ, ಇವೆರಡಕ್ಕೂ ದರ್ಶನ ಮಾಡ್ಕೋಬೇಕು ನಾವು. ಅವೆರಡು ದೇವರಿಗೆ ದರ್ಶನ ಮಾಡಿ ಎಲ್ಲ ದೇವ್ರದ್ದು ಒಂದು ಸೇವೆ ಮುಗಿಸಿ ಬಂದಾದ ನಂತರ ಮನೆ ಗೃಹ ಪ್ರವೇಶದ ಒಂದು ತಯಾರಿ ಶುರು ಮಾಡೋದಂತ ಹೇಳಿ. ಅಲ್ಲಿವರೆಗೆ ಏನು ಮಾಡೋಂಗಿಲ್ಲ ನಮ್ಮ ಮನೆಯೊಳಗೆ. ಅದು ನಮ್ಮ ಮನೆ ಪದ್ಧತಿ ಅಂತಲೇ ಹೇಳ್ಬೋದು. ಯಾವುದೇ ಶುಭ ಕಾರ್ಯ ಆಗ್ತಾ ಇರಲಿ, ಮೊದಲಿಗೆ ಎಲ್ಲ ದೇವರ ದರ್ಶನ ಅಲ್ಲಿದೆಲ್ಲ ಮುಗಿಸಿ ಆದ ನಂತರ ಆ ಕಾರ್ಯಕ್ರಮದ ಒಂದು ತಯಾರಿ ಅಥವಾ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಈಗೂ ಹಾಗೇನ ಮನೆ ದೇವ್ರಿಗೆ ಹೋಗಿ ಬರೋ ಮಟ್ಟ ಅಂತೂ ಯಾವುದೂ ತಯಾರಿ ಮಾಡೋಂಗಿಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸನ್ಸೆಟ್ ಟೈಮು, ಮಲಪ್ರಭಾ ನದಿ ಅಷ್ಟೊಂದು ನೀರೇನು ಇರಲಿಲ್ಲ, ಬಟ್ ಬ್ಯೂಟಿಫುಲ್ಲಾಗಿ ಕಾಣಕತ್ತಿತ್ತು. ಒಂಥರ ಕಾಮನ್ ಬಿಲ್ಲು ಕಲರ್ಸ್ನು ಆಗಿರ್ಬೋದು, ಹಾಗೇನ ಫುಲ್ ಆರೆಂಜ್ ಏನು ಸನ್ಸೆಟ್ಟದ ಕಲರ್ ಏನಿರ್ತೈತಿ ಸೂರ್ಯಂದು ಆ ಥರ ಆ ಕಲರ್ ಕೂಡ ನೈಸಾಗಿ ಕಾಣಕತ್ತಿತ್ತು. ಅದನ್ನು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತಗೊಂಡೆ ನಾನು. ನಂತರದಲ್ಲಿ ನೀರು ಅದ ಹೇಳೋದಲ್ಲ, ನೀರಂತೂ ಜಾಸ್ತಿ ಇಲ್ಲೇ ಇಲ್ಲ ಸ್ನೇಹಿತರೆ. ಸೌದತ್ತಿಗೆ ನಾವು ರೀಚ್ ಆದ್ವಿ. ಸೌದತ್ತಿ ತುಂಬ ನೋಡ್ರಿ, ಬಸ್ ಸ್ಟ್ಯಾಂಡ್ ತುಂಬ ಹುಬ್ಳಿ ಮತ್ತು ಧಾರವಾಡ ಜನನ ಇದ್ದಾರೆ ನೋಡ್ರಿ ಸ್ನೇಹಿತರೆ. ಭಾಳ ಹೊತ್ತಾಯ್ತಂತ ಯಾವುದೋ ಬಸ್ಸ ಬಂದಿಲ್ಲ ಅಂತ ಸಾಕಷ್ಟು ಜನ ಅದಾರ. ಇವರೆಲ್ಲರೂ ಹುಬ್ಳಿ ಧಾರವಾಡ ಹೋಗೋರು, ಎಲ್ಲರೂ ಎಲ್ಲ ಗುಡ್ಡಕ್ಕೆ ಹೋಗಿ ಬಂದವರೇ ಇದ್ದಾರೆ ಸ್ನೇಹಿತರೆ. ಅದನ್ನೇ ಹೇಳ್ತಾ ಇದ್ದೀನಿ. ಬಟ್ ಬಸ್ ಸ್ಟ್ಯಾಂಡ್ ತುಂಬ ರಶ್ ಇರೋದ್ರಿಂದ ನಿಮಗೇನು ಕೇಳ್ಸಂಗಿಲ್ಲ, ಅದಕ್ಕೆ ಮತ್ತು ನಾ ವಾಯ್ಸ್ ಓವರ್ ಕೊಡಾಕತ್ತೀನಿ. ಈಗ ಆಲ್ರೆಡಿ 2 ಬಸ್ ಬಿಟ್ಟಿವಿ ನಾವು, ಯಾಕಂದ್ರೆ ತುಂಬ ರಶ್ ಇತ್ತು. ಈಗ ಥರ್ಡ್ ಬಸ್ ಬಂತು. ಈಗ ನಿಂತು ಹೋದಾದರೂ ಸರಿ ಇಲ್ಲ, ಹತ್ತೋಣ ಅಂಥೇಳಿ ಈಗ ಬಸ್ ಹತ್ತಿ ನಿಂತ್ಕೊಂಡು ಬಂದ್ವಿ ನೋಡ್ರಿ.
ಸ್ನೇಹಿತರೆ, ಈಗ ಬಂದೆ ನೋಡ್ರಿ ಮನೆಗೆ ನಾನು. ಧಾರವಾಡ ಬಸ್ ಅಂದ್ರೆ ಸೌದತ್ತಿಂದ ಧಾರವಾಡ ಬಸ್ ಸಿಕ್ತು, ಲೇಟಾಗೆ ಸಿಕ್ತು. ಟೈಮ್ 9:15 ಈಗ. ನಾನು ಧಾರವಾಡಕ್ಕೆ ಬಂದು ಓಲ್ಡ್ SPಗೆ ಇಳದೆ. ತಮ್ಮ ಬಂದು ಪಿಕ್ ಮಾಡ್ದ ನನಗೆ ಶ್ವೇತಾಗ. ಶ್ವೇತಾಗ ಮನೆಗೆ ಡ್ರಾಪ್ ಮಾಡಿ ಈಗ ನಾನು ಮನೆಗೆ ಬಂದೆ ನೋಡ್ರಿ. ಇಷ್ಟೊತ್ತಾಯ್ತು ನೋಡ್ರಿ ಸ್ನೇಹಿತರೆ. ಸೊ ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ತಪ್ಪದೇನ.